ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸಾಮಾಜಿಕ ಕಾರ್ಯಕರ್ತರ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯಶನಾಥನ್ ಅವರು ಈಗಾಗಲೇ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಏನಂದರೆ, ಸರ್ಕಾರದ ಸುತ್ತೋಲೆಗೆ ಸರ್ಕಾರಿ ಅಧಿಕಾರಿಗಳ ಭಯಭಕ್ತಿ ಇರಲಿ ಅನ್ನೋ ಒಂದು ವರದಿ ತಾವು ಈಗಾಗಲೇ ಪ್ರಸಾರ ಮಾಡಿದೆವು. ಆ ಒಂದು ವಿಚಾರವಾಗಿ ವಿಧಾನಸೌಧದಲ್ಲಿರ್ತಕ್ಕಂಥ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರಿಗೆ ಈ ಒಂದು ಸರ್ಕಾರಿ ಅಧಿಕಾರಿಗಳು ನಿಗದಿತ ಸಮಯದಲ್ಲಿ, ಅಂದರೆ ವಿಶೇಷ ಸಾರ್ವಜನಿಕರಿಗಾಗಿ ಮೀಸಲಿರುವ ಸಮಯದಲ್ಲಿ ಅಧಿಕಾರಿಗಳು ಕಚೇರಿಯಲ್ಲಿ ಸಿಗದೇ ಇರುವ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲು ಅವರು ವಿಧಾನಸೌಧದಲ್ಲಿ ಇರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರಿಗೆ ಭೇಟಿಯಾಗಲು ಹೋಗಿ ಅಲ್ಲೊಂದು ಮನವಿ ಪತ್ರ ಕೊಟ್ಟಿರುವ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ತಾವೆಲ್ಲ ಅದನ್ನು ಗಮನಿಸಬೇಕಂತ ಹೇಳಿ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀರಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್, ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳು, ವಿಧಾನಸೌಧ, ಬೆಂಗಳೂರು. ನಾನು ಇಲ್ಲಿಂದನೇ ಮಾತಾಡ್ತಾ ಇರೋದು. ಒಂದು ಟಪಾಲ್ ಕೊಟ್ಟಿದ್ದೀನಿ. ವಿಶೇಷ ಏನಪ್ಪ ಅಂದರೆ, ನೇರವಾಗಿ ಹೆಸರು ಹಾಕ್ಬಿಟ್ಟೆ ನಾನು ಕೊಟ್ಟಿದ್ದೀನಿ. ದಿನಾಂಕ 31/10/2025ರಂದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನಿರ್ದೇಶಕರಾದ ಶ್ರೀಯುತ ಶಿವಕುಮಾರ್ KB ಬಾ ಆಸೆ ರವರನ್ನು ಭೇಟಿ ಮಾಡಿ ಮನವಿ ಕೊಡುವುದಕ್ಕೆ ಹೋಗುವ ಸಮಯದಲ್ಲಿ ಇರದೆ, ಅದರಲ್ಲೂ ಸಾರ್ವಜನಿಕರನ್ನು ಭೇಟಿ ಮಾಡಲು ನಿಗದಿಪಡಿಸಿರುವ ಸಂದರ್ಶನ ಸಮಯದಲ್ಲಿ ಇರದೇ ಇರುವ ದೂರಿನ ಮನವಿ. ಇದನ್ನು ನಾನು ಹೇಳಿದ್ದೀನಿ. ವಿಶೇಷ ಏನಪ್ಪ ಅಂದರೆ, 3:30ರಿಂದ 5 ಗಂಟೆ ತನಕ ಅವರು ಸಂದರ್ಶನಕ್ಕೆ ವೆಯ್ಟ್ ಮಾಡಿ ಕೂತಿರ್ಬೇಕು. ಅವ್ರು ನೋಡ್ಬೇಕು, ನಮ್ಮನ್ನು ಮಾತಾಡಬೇಕು. ಅದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ನೇರವಾಗಿ ಒಂದು ಸುತ್ತೋಲೆ ಇದೆ ನನ್ನ ಹತ್ರ. ಆ ಸುತ್ತೋಲೆ ಪ್ರಕಾರ ಅದು ದೂರ ಕೊಟ್ಟಿದ್ದೀನಿ, ಈಗ ದೂರು ಕೊಟ್ಟಿದ್ದೀನಿ, ನಾನು ಈಗಾಗಲೇ ಕೊಟ್ಟಿದ್ದೀನಿ. ಇದು ನಮ್ಮ ವ್ಯವಸ್ಥೆ. ನಮ್ಮ ವ್ಯವಸ್ಥೆ ಬದಲಾಗಬೇಕಾದ್ರೆ ನಮ್ಮ ಹತ್ರ ಏನು ಮಾಡಬೇಕು? ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕಲ್ವ ಸ್ನೇಹಿತರೆ? ಇದು ನಮ್ಮ ವ್ಯವಸ್ಥೆ. ನಮ್ಮ ವ್ಯವಸ್ಥೆ ಬದಲಾಗಬೇಕು. ಇದು ಸುತ್ತೋಲೆ. ಈ ಸುತ್ತೋಲೆಯನ್ನು ಕೂಡ ನಾನು ಯಾರ ಹತ್ರ ಕೊಟ್ಟೆ, ಯಾರ ಹತ್ರ ಮಾತಾಡಿದೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಿಮಗೆ. ನಿಮಗೆ ಗೊತ್ತಾಗಬೇಕಲ್ವ ಸತ್ಯಾಂಶ? ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು ಸ್ನೇಹಿತರೆ. ಸತ್ಯಾಂಶ ಏನು ಅಂತ ಗೊತ್ತಾಗ್ಬೇಕು. ನಾನು ಸತ್ಯಾಂಶನೇ ಹೇಳೋದು. ಸತ್ಯಾಂಶ ಗೊತ್ತಾಗಬೇಕು. ಅವ್ರಿಗೂ ಕೂಡ ಕೊಟ್ಟೆ. ಕೊಟ್ಬಿಟ್ಟು ಕೇಳಿದೆ, ಇಲ್ಲ ಮೇಡಮ್, ಈ ರೀತಿ 3:30ರಿಂದ 5 ಗಂಟೆ ತನಕ ಸಂದರ್ಶನ ಅಂತ ನಾನು ಹೇಳಲಿಲ್ಲ, ನಿಮ್ಮ ಪದ ನಿಮ್ಮದೇ ಹೇಳುತ್ತೆ. ನೀವು ಹೇಳಿದ್ದೀರಲ್ಲ ಮೇಡಮ್, ಅದೇ ಹೇಳುತ್ತೆ, ನಿಮ್ಮ ಸುತ್ತೋಲೆ ಹೇಳುತ್ತೆ. ಈಗ ಈ ಸುತ್ತೋಲೆ ಪ್ರಕಾರ ಇವರು ಇರಬೇಕಾ ಬೇಡವಾ? BMTC ನಿರ್ದೇಶಕರು ಇರಬೇಕಾ ಬೇಡವಾ? ಇರಬೇಕು. ಇರಬೇಕು ಅಂತೇಳಿ ಇರಬೇಕು ಅಂದ್ರೆ ಅವ್ರು ಇರೋದೇ ಇಲ್ಲ ಮೇಡಮ್. ಇರದೆ ಈಗ 3:30ಗೆ ಹೋಗಿದ್ದೀನಿ, 4:15 ತನಕ ಕಾಯ್ಕೊಂಡು ಕೂತ್ಕೊಳ್ಬೇಕು. ಇದು ಯಾವ ವ್ಯವಸ್ಥೆ? ಅದರಿಂದ ದಯವಿಟ್ಟು ನೀವೇನು ಮಾಡಿ, ಎಲ್ಲ ಕಚೇರಿಗಳಲ್ಲಿ ವಿಶೇಷ ಚೇತನಿಗೆ ಅನುಮತಿ ಇಲ್ಲ ಅಂತ ನೀವು ಬೋರ್ಡ್ ಹಾಕ್ಬಿಡಿ. ಅದು ಹಾಕೋಕ್ಕಾಗೋದಿಲ್ಲ ಅಂತ ಹಾಕ್ಬೇಡಿ ಮೇಡಮ್. ನಾನು ಮಾನ್ಯ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರ ಹತ್ರ ನಾನು ಮಾತಾಡ್ಕೊತೀನಿ, ಲೆಟ್ರಲ್ಲಿ ಹಾಕ್ಕೊತೀನಿ ಅಂತ ಹೇಳ್ದೆ ನಾನು. ಆ ರೀತಿ ಹಾಕೋಕೆ ಬರೋದೇ ಇಲ್ಲ, ಹಾಕೋಕೆ ಬರೋದಿಲ್ಲ, ಕಾನೂನಲ್ಲಿ ವ್ಯವಸ್ಥೆ ಇಲ್ಲ ಆ ಥರ. ಆ ಥರ ಹಾಕೊಳ್ಳಿ. ಮತ್ತೆ ಭೇಟಿ ಮಾಡಬೇಕಲ್ಲ, ನಮ್ಮನ್ನು ಭೇಟಿ ಮಾಡೋಕ್ಕೆ ಬಿಡೋದಿಲ್ವಲ್ಲ. ಅಲ್ಲಿದ್ದಾರೆ ಮೀಟಿಂಗ್, ಇಲ್ಲಿದ್ದಾರೆ, ಆ ಕಡೆ ಈ ಕಡೆ. ಈಗ ನಮ್ಮ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ ಮೀಟಿಂಗ್ ಹೋಗ್ತಾರೆ, ನೀವು ಮಾತಾಡ್ತೀರಾ, ಅದು ಸಂತೋಷ, ತುಂಬ ಸಂತೋಷಕರ ವಿಷಯ ಅಂತ ಹೇಳಿದೆ. ಹೌದು ಹೌದು. ಆಮೇಲೆ ಅವರೆಲ್ಲ ಹೇಳಿದ್ರು, ಸರ್ ನಿಮ್ಮದು ಸಿಕ್ಕಾಪಟ್ಟೆ ಲೆಟ್ರ್ಗಳಿದೆ, ಬನ್ನಿ ಸರ್ ಒಂದ್ಸರಿ ಅಂದರು. ನಾನು ಬರ್ತೀನಮ್ಮ, ಇನ್ನೊಂದು 2-3 ದಿನ ಬಿಟ್ಕೊಂಡು ಮತ್ತೆ ಬರ್ತೀನಿ ಅಂತ ಹೇಳಿದ್ದೀನಿ ನಾನು. ಇನ್ನೊಂದು 2-3 ದಿನ ಬಿಟ್ಟು ಬರ್ತಾ ಇದ್ದೀನಿ, ಮಾತಾಡ್ತೀನಿ, ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ನಾನು. ಇಲ್ಲಾಂದ್ರೆ ಅಲ್ಲಿ ಕೂರ್ಸ್ಕೊಂಡ್ಬಿಡ್ತೀವಿ, ನಾನು ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ. ಈ ರೀತಿ ವ್ಯವಸ್ಥೆ ಏನಿದೆ ಅಂದರೆ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಬೇಕು ಸ್ನೇಹಿತರೆ. ನೀವು ಯಾವಾಗ ಪ್ರಶ್ನೆ ಮಾಡ್ತೀರಿ, ನನ್ನ ರೀತಿ ನಿಮಗೂ ಕೂಡ ಗೌರವದಿಂದ ಕಾಣ್ತಾರೆ. ನಾವು ಪ್ರಶ್ನೆ ಮಾಡೋದಿಲ್ವಲ್ಲ, ಮತ್ತೆ ಗೌರವದಿಂದ ಹೆಂಗೆ ಕಾಣ್ತಾರೆ ಇವರು? ಹೌದಲ್ವಾ? ಗೌರವದಿಂದ ಕಾಣ್ಬೇಕಾದ್ರೆ ಪ್ರಶ್ನೆ ಮಾಡಬೇಕು ಪ್ರತಿಯೊಬ್ಬರು. ಪ್ರಶ್ನೆ ಮಾಡೋದಿಲ್ವೇ? ನೋಡಿ, ನಮಗೆ ಭಗವಂತ ಇದ್ದಾರೆ ಇಲ್ವೋ ನನ್ಗೆ ಗೊತ್ತಿಲ್ಲ, ಸತ್ಯದ ಮಾರ್ಗದಲ್ಲಿ ಹೋದರೆ ನಮಗೆ ಎಲ್ಲ ರಕ್ಷಣೆ ಮಾಡ್ತಾರೆ. ಆ ರೀತಿಯಾಗಿ ನಾನು ಚಿಕ್ಕ ಹೋರಾಟ ಅಷ್ಟೇ. ನಂದು ಏನು ಕೆಲಸ ಅಂದರೆ ನನ್ನ ಕೈಲಾದಷ್ಟು ಸಹಾಯ ಮಾಡೋದು, ಈ ಥರ ಎಲ್ಲ ಹೋರಾಟ ಮಾಡ್ತಾಯಿದ್ದೀನಿ. 2 ಲೆಟ್ರ್ ಕೊಟ್ಟಿದ್ದೀನಿ ನಾನು, ಈಗ ವಿಧಾನಸೌಧಕ್ಕೆ ಬಂದು ಕೊಟ್ಟಿದ್ದೀನಿ ನಾನು. ಇದು ಜಾಗೃತಿ ಮೂಡಿಸುವ ಕೆಲಸ. ಇದನ್ನು ಯಾರು ಮಾಡಬೇಕು ಗೊತ್ತಾ? ಇದನ್ನು ಇಲ್ಲ ಯಾರು ಮಾಡೋದು ಗೊತ್ತಾ? ಇದನ್ನು ಈ ವಿಷಯನೂ ಹೇಳ್ತೀನಿ. ಬೆಂಗಳೂರಿನಲ್ಲಿರುವ, ಅದರಲ್ಲಿ ಇನ್ನೊಂದು ವಿಶೇಷವಾಗಿ ಕರ್ನಾಟಕದಲ್ಲಿರುವ VRW, URW, MRW ಇವ್ರಿಗೆ ಸಂಬಳ ಕೊಡ್ತಾರೆ ನಮ್ಮ ಇಲಾಖೆ. ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು, ಈ ಸಂಬಂಧಪಟ್ಟ ವಿಕಲಚೇತನರು ಯಾರು ಸಂಬಂಧಪಟ್ಟರು ಅವರು ನನ್ನ ರೀತಿ ಮಾಡಬೇಕು. ಸಂಬಳ ತಗೊಂಡು, ಗಿಂಬಳ ತಗೊಂಡು, ರೋಲ್ ಕಾಲ್ ಮಾಡಿಕೊಂಡು, ಅಂಗವಿಕಲರಿಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, UDID card ಮಾಡ್ತೀನಿ ಅಂತ 3,000 5,000 ತಗೊಳ್ಳೋದು, ಬೈಕ್ ಕೊಡಿಸ್ತೀನಿ 10,000 ತಗೊಳ್ಳೋದು, ಇವ್ರುಗಳು ಮಾಡುವ ಕೆಲಸನ ನಾನು ದುಡ್ಡಿಲ್ಲದೆ ಉಚಿತವಾಗಿ ಮಾಡ್ತಾಯಿದ್ದೀನಿ. ನಮ್ಮನ್ನು ಯಾರೂ ಗುರುತಿಸೋದಿಲ್ಲ. ಗುರುತಿಸೋದು ಯಾರು? ಈ ಥರ ಇಲಾಖೆಯವರು ಗುರುತಿಸ್ತಾರೆ. ಈಗ ನನಗೆ ಚೀಫ್ ಸೆಕ್ರೆಟರಿ ಆಫೀಸಲ್ಲಿ ಹೇಳಿದ್ರು, ಬನ್ನಿ ಸರ್ ನಿಮ್ಗೆ ತುಂಬ ಫೈಲ್ಗಳಿದೆ ಅಂತ. ಬರ್ತೀನಿ ಮೇಡಮ್ ಅಂತ ನಾನು ಬಂದ್ಬಿಟ್ಟೆ. ನಾನು ಈ ರೀತಿ ಗುರುತಿಸ್ತಾರೆ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಧನ್ಯವಾದ.